ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು 6ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪುನರ್ಮನನ ಹಾಳೆ 1, ಕೂಡಿ ಕಳೆಯುವ ಆಟ, ಕಲಿಕಾ ಫಲ. 1ರಿಂದ 9ರವರೆಗಿನ ಸಂಖ್ಯೆಗಳ ಮೇಲೆ ನಿತ್ಯ ಜೀವನಕ್ಕೆ ಸಂಬಂಧಿಸಿದ ಸಂಕಲನ ಮತ್ತು ವ್ಯವಕಲನದ ಸಮಸ್ಯೆಗಳನ್ನು ಬಿಡಿಸುವರು. ಈ ಕೆಳಗಿನ ಚಿತ್ರಗಳನ್ನು ನೋಡಿ ಎಣಿಸಿ ಬರೆಯಿರಿ. ಕ್ರಮ ಸಂಖ್ಯೆ, ಚಿತ್ರಗಳು, ಚಿತ್ರಗಳ ಸಂಖ್ಯೆ. ಮೊದಲನೇದಾಗಿ ಇಲ್ಲಿ 6 ಟೋಪಿಗಳದವು, 4 ಸೇಬು ಹಣ್ಣುಗಳದವು, 8 ತ್ರಿಭುಜಗಳದವು, 3 ಎಲೆಗಳದವು. ನೆಕ್ಸ್ಟ್, ಕೆಳಗಿನ ಸಂಖ್ಯೆಗಳನ್ನು ಓದಿ ಅವುಗಳಿಗನುಗುಣವಾಗಿ ಮಾದರಿಯಂತೆ ಲಾಲಿಪಾಪ್ಗಳನ್ನು ರಚಿಸಿರಿ. ಕ್ರಮ ಸಂಖ್ಯೆ, ಸಂಖ್ಯೆಗಳು, ಲಾಲಿಪಾಪ್ಗಳು. 2 ಸಂಖ್ಯೆ ಕೊಟ್ಟರೆ 2 ಲಾಲಿಪಾಪ್ ಅದವು. 6 ಸಂಖ್ಯೆ ಕೊಟ್ಟರೆ 6 ಲಾಲಿಪಾಪ್ ಇಳಿಸ್ಬೇಕು. 1 ಸಂಖ್ಯೆ ಕೊಟ್ಟರೆ 1 ಲಾಲಿಪಾಪ್. 4 ಸಂಖ್ಯೆ ಕೊಟ್ಟರೆ 4 ಲಾಲಿಪಾಪ್ ಚಿತ್ರ ಇಳಿಸ್ಬೇಕು. 8 ಸಂಖ್ಯೆ ಕೊಟ್ಟರೆ 8 ಲಾಲಿಪಾಪ್ ಚಿತ್ರ ಇಳಿಸ್ಬೇಕು. ಈ ಕೆಳಗೆ ನೀಡಿರುವ ವಸ್ತುಗಳನ್ನು ಮಾದರಿಯಂತೆ ಕೂಡಿ ಬರೆಯಿರಿ. 4 ಲಡ್ಡುಗಳು ಪ್ಲಸ್ ಕೂಡಿಸು 2 ಲಡ್ಡುಗಳು ಸಮಚಿಹ್ನೆ 6 ಲಡ್ಡುಗಳು, ಒಟ್ಟು 6 ಲಡ್ಡುಗಳದಾವ್ರಿ. ನೆಕ್ಸ್ಟ್ ಇಲ್ಲಿ 3 ಮೋದಕಗಳು ಪ್ಲಸ್ ಕೂಡಿಸು 4 ಮೋದಕಗಳು ಸಮಚಿಹ್ನೆ 4 3 7 ಮೋದಕಗಳು. 2 ಛತ್ರಿಗಳು ಕೂಡಿಸು 3 ಛತ್ರಿಗಳು ಸಮ 3 2 5, 5 ಛತ್ರಿಗಳ ಚಿತ್ರನ ಇಳಿಸ್ಬೇಕ್ರಿ. ನೆಕ್ಸ್ಟು 3 ಹೂಗಳು ಪ್ಲಸ್ ಕೂಡಿಸು 4 ಹೂಗಳು, 4 3 7, 7 ಹೂಗಳ ಚಿತ್ರವನ್ನು ಇಳಿಸ್ಬೇಕು. ಅರಿವು: ಕೂಡುವ ಲೆಕ್ಕಗಳಲ್ಲಿ ಬರುವ ಉತ್ತರವನ್ನು ಮೊತ್ತವೆಂದು ಕರೆಯುತ್ತೇವೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ರೈಲು ಬಂಡಿಯಲ್ಲಿ ನೀಡಿರುವ ಚುಕ್ಕಿಗಳನ್ನು ಮಾದರಿಯಂತೆ ಕೂಡಿಸಿ ಬರೆಯಿರಿ. ಇಲ್ಲಿ 3 ಚುಕ್ಕಿ ಅದಾವು, ಇಲ್ಲಿ 2 ಚುಕ್ಕಿ ಅದಾವು. 3 ಪ್ಲಸ್ 2 5 ಚುಕ್ಕಿಗಳು. ನೆಕ್ಸ್ಟ್ ರೈಲು ಬಂಡಿಯಲ್ಲಿ 4 ಚುಕ್ಕಿಗಳದಾವು. 4 ಪ್ಲಸ್ 4 8. ನೆಕ್ಸ್ಟ್ ಇಲ್ಲಿ 3 ಅದಾವು. 3 ಪ್ಲಸ್ 2 5. ನೆಕ್ಸ್ಟ್ 1 ಪ್ಲಸ್ 5 6. ಐದನೇ ಪ್ರಶ್ನೆ, ರವಿಯ ಬಳಿ 3 ಕೆಂಪು ಪೆನ್ಸಿಲ್ ಮತ್ತು 9 ಹಳದಿ ಪೆನ್ಸಿಲ್ಗಳಿವೆ. ಹಾಗಾದರೆ ರವಿಯ ಬಳಿ ಇರುವ ಒಟ್ಟು ಪೆನ್ಸಿಲ್ಗಳ ಸಂಖ್ಯೆ ಎಷ್ಟು? ರವಿಯ ಬಳಿ ಇರುವಂಥ ಪೆನ್ಸಿಲ್ಗಳು ಕೆಂಪು ಪೆನ್ಸಿಲ್ 3 ಅದಾವ್ರಿ, ಹಳದಿ ಪೆನ್ಸಿಲ್ 9 ಅದಾವು. 9ಕ್ಕೆ 3 ಕೂಡಿಸಿದ್ರೆ 12. ಒಟ್ಟು ರವಿಯ ಬಳಿ ಇರುವಂಥ ಪೆನ್ಸಿಲ್ಗಳ ಸಂಖ್ಯೆ 12. ಆರನೇ ಪ್ರಶ್ನೆ, ಒಂದು ಮೈದಾನದಲ್ಲಿ 8 ಬಾಲಕರು ಕ್ರಿಕೆಟ್ ಆಟವಾಡುತ್ತಿದ್ದಾರೆ. ಅವರ ಜೊತೆ 3 ಬಾಲಕಿಯರು ಕ್ರಿಕೆಟ್ ಆಡಲು ಸೇರಿಕೊಳ್ಳುತ್ತಾರೆ. ಹಾಗಾದರೆ ಈಗ ಕ್ರಿಕೆಟ್ ಆಡುವವರ ಒಟ್ಟು ಮಕ್ಕಳ ಸಂಖ್ಯೆ ಎಷ್ಟು? ಬಾಲಕರ ಸಂಖ್ಯೆ 8 ಅಂತ ಹೇಳ್ಯಾರ್ರಿ. ಅವ್ರ ಜೊತೆ 3 ಜನ ಬಾಲಕಿಯರು ಬಂದು ಸೇರ್ಕೊಂತಾರೆ. ಬಾಲಕಿಯರು 3, 8ಕ್ಕೆ 3 ಕೂಡಿಸಿದ್ರೆ 11. ಒಟ್ಟು ಕ್ರಿಕೆಟ್ ಆಟ ಆಡುತ್ತಿರುವವರ ಸಂಖ್ಯೆ 11. ನೆಕ್ಸ್ಟ್ ಕ್ವಶನ್, ಕೆಳಗಿನ ಚಿತ್ರವನ್ನು ಗಮನಿಸಿ ಮಾದರಿಯಂತೆ ಉತ್ತರಿಸಿರಿ. A B ಎ ಚಿತ್ರದಲ್ಲಿರುವ ಬಾಲುಗಳ ಸಂಖ್ಯೆ 8, ಬಿ ಚಿತ್ರದಲ್ಲಿರುವ ಬಾಲುಗಳ ಸಂಖ್ಯೆ 3. ಚಿತ್ರ ಎ ಮತ್ತು ಬಿ ನಲ್ಲಿ ಇರುವ ಬಾಲ್ಗಳ ವ್ಯತ್ಯಾಸ, ವ್ಯತ್ಯಾಸ ಅಂದ್ರೆ ಕಳಿಬೇಕು. A minus B. Chitra ಎ ನಲ್ಲಿ 8 ಬಾಲ್ಗಳದಾವು, ಚಿತ್ರ ಬಿ ನಲ್ಲಿ 3 ಬಾಲ್ಗಳದಾವು. 8 ಮೈನಸ್ 3, 8ರ 3 ಹೋದ್ರೆ 5. ಈ ಮೇಲಿನ ರೀತಿ ಮಾಡುವ ಮೂಲ ಕ್ರಿಯೆಯನ್ನು ವ್ಯವಕಲನ ಎನ್ನುತ್ತೇವೆ. ಅರಿವು: ಒಂದು ದೊಡ್ಡ ಸಂಖ್ಯೆಯಲ್ಲಿ ಇನ್ನೊಂದು ಚಿಕ್ಕ ಸಂಖ್ಯೆಯನ್ನು ಕಳೆಯುವ ವಿಧಾನಕ್ಕೆ ವ್ಯವಕಲನ ಎನ್ನುತ್ತೇವೆ. ವ್ಯವಕಲನದಲ್ಲಿ ಬರುವ ಉತ್ತರವನ್ನು ವ್ಯತ್ಯಾಸವೆಂದು ಕರೆಯುತ್ತೇವೆ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. 8ರಾಗ 2 ಹೋದ್ರೆ 6, 7ರಾಗ 6 ಕಳೆದ್ರೆ 1, 4ರಾಗ 0 ಕಳೆದ್ರೆ 4, 9ರಾಗ 3 ಕಳೆದ್ರೆ 6. ನೆಕ್ಸ್ಟ್ ಕ್ವಶನ್, ರಂಜಿತಾಳ ಬಳಿ ರೂಪಾಯಿ 9 ಇದೆ. ಅವಳು ಅಂಗಡಿಗೆ ಹೋಗಿ ರೂಪಾಯಿ 5 ಕೊಟ್ಟು ಪೆನ್ನು ಕೊಂಡುಕೊಳ್ಳುವಳು. ಈಗ ಅವಳ ಬಳಿ ಇರುವ ಹಣವೆಷ್ಟು? ಈಗ ರಂಜಿತಾಳ ಬಳಿ ಎಷ್ಟಿತ್ರಿ ಹಣ? 9 ರೂಪಾಯಿ ಇತ್ತು. ಅವಳು ಪೆನ್ ತೊಗೊಳಕ್ಕೋಸ್ಕರ ಖರ್ಚು ಮಾಡಿದ ಹಣ ಎಷ್ಟು? 5 ರೂಪಾಯಿ. 9ರಾಗ 5 ಕಳೆದ್ರೆ 4 ರೂಪಾಯಿ. ಈಗ ರಂಜಿತಾಳ ಬಳಿ ಉಳಿದಿರುವ ಹಣ 4 ರೂಪಾಯಿ. 10ನೇ ಪ್ರಶ್ನೆ, ಕೂಡಿ ಅಥವಾ ಕಳೆದಾಗ ಉತ್ತರ 5 ಬರುವ ಸಂಖ್ಯೆಗಳ ಆಯತಕ್ಕೆ ಬಣ್ಣ ಹಾಕಿರಿ. 4ಕ್ಕೆ 1 ಕೂಡಿಸಿದ್ರೆ 5 ಆಗುತ್ತೆ, ಇದಕ್ಕೆ ಬಣ್ಣ ತುಂಬಿನಿ. 6ರಾಗ 1 ಕಳೆದ್ರೆ 5 ಆಗುತ್ತೆ, ಇದಕ್ಕೂ ಬಣ್ಣ ತುಂಬಿವಿ. 8ರಾಗ 3 ಕಳೆದ್ರೆ 5 ಬರುತ್ತೆ, ಇದಕ್ಕೂ ಬಣ್ಣ ತುಂಬಿವಿ. ಉಳಿದದ್ದು ಯಾವ 5 ಬರಂಗಿಲ್ಲ, ಹಾಗಾಗಿ ಅದಕ್ಕೆ ಬಣ್ಣ ತುಂಬಬಾರ್ದು. ಪುನರ್ಮನನ ಹಾಳೆ 2, ಶೂನ್ಯವ ತಿಳಿಯೋಣ. ಕಲಿಕಾ ಫಲ: ಸೊನ್ನೆಯ ಚಿತ್ರಣ ಮೂಡಿಸಿಕೊಳ್ಳುವರು, ಸೊನ್ನೆಯ ಅರ್ಥ ತಿಳಿದುಕೊಳ್ಳುವರು, ಶೂನ್ಯವನ್ನು ಗುರುತಿಸುವರು ಮತ್ತು ಅದರ ಸಂಕೇತ ತಿಳಿಯುವರು, ಸೊನ್ನೆಯನ್ನು ವ್ಯಾಖ್ಯಾನಿಸುವರು. ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಸೂಚಿಸಿದಂತೆ ಉತ್ತರಿಸಿ. ಈ ಬುಟ್ಟಿಯಲ್ಲಿರುವ ಹಣ್ಣುಗಳ ಸಂಖ್ಯೆ 5, ಈ ಬುಟ್ಟಿಯಲ್ಲಿರುವ ಹಣ್ಣುಗಳ ಸಂಖ್ಯೆ 3, ಈ ಬುಟ್ಟಿಯಲ್ಲಿರುವ ಹಣ್ಣುಗಳ ಸಂಖ್ಯೆ 1, ಈ ಬುಟ್ಟಿಯಲ್ಲಿರುವ ಹಣ್ಣುಗಳ ಸಂಖ್ಯೆ 0. ನೆಕ್ಸ್ಟು, ಈ ಸಸ್ಯದಲ್ಲಿರುವ ಹೂಗಳ ಸಂಖ್ಯೆ 3, ಈ ಸಸ್ಯದಲ್ಲಿರುವ ಹೂಗಳ ಸಂಖ್ಯೆ 0. ಒಟ್ಟ ಹೂಗಳಿಲ್ಲಲ್ರಿ, ಹಾಗಾಗಿ 0 ಬರಿಬೇಕು. ಅರಿವು: 0 ಎಂದರೆ ಖಾಲಿ ಅಥವಾ ಏನೂ ಇಲ್ಲ ಎಂಬುದನ್ನು ಸೂಚಿಸುವ ಸಂಕೇತವೇ 0. ಈ ಡಬ್ಬದಲ್ಲಿರುವ ಮಿಠಾಯಿಗಳ ಸಂಖ್ಯೆ, ಈ ಡಬ್ಬದೊಳಗೆ ಯಾವ ಮಿಠಾಯಿನೂ ಇಲ್ಲ, ಹಾಗಾಗಿ 0 ಬರಿಬೇಕ್ರಿ. ನೆಕ್ಸ್ಟ್ ಇಲ್ಲಿ ಚಿತ್ರ ನೋಡ್ರಿ. ಮೇಲಿನ ಚಿತ್ರದಲ್ಲಿ ಚುಕ್ಕೆಗಳೇ ಇಲ್ಲದ ನಾಯಿಗೆ ವೃತ್ತ ಹಾಕ್ಬೇಕಂತ. ಇಲ್ಲಿ ಚುಕ್ಕೆಗಳಿಲ್ಲಲ್ಲ, ಈ ನಾಯಿಗೆ ವೃತ್ತ ಹಾಕ್ಬೇಕ್ರಿ. ಐದನೇ ಪ್ರಶ್ನೆ, ಸೊನ್ನೆಯನ್ನು ಹುಡುಕಿ ವೃತ್ತ ಹಾಕಿ. ಇಲ್ಲೇನು 0 ಐತಲ್ಲ, 0 ಇದ್ದಲ್ಲೇ ವೃತ್ತ ಹಾಕ್ಬೇಕ್ರಿ. ಆರನೇ ಪ್ರಶ್ನೆ, 0 ಬಲೂನನ್ನು ಹೊಂದಿರುವ ಮಕ್ಕಳಿಗೆ ಬಣ್ಣ ಹಚ್ಚಿರಿ. ಈ ಚಿತ್ರದಲ್ಲಿ ಬಲೂನ್ ಇಲ್ಲ, ಈ ಚಿತ್ರದಲ್ಲಿ ಕೂಡ ಬಲೂನ್ ಇಲ್ಲ. ಈ ಎರಡು ಚಿತ್ರಕ್ಕೂ ನಿಮಗೆ ಇಷ್ಟ ಬಂದ ಕಲರ್ನ ತುಂಬ್ರಿ ನೀವು. ಏಳನೇ ಪ್ರಶ್ನೆ, ಕೊಟ್ಟಿರುವ ಹೇಳಿಕೆಗಳನ್ನು ಓದಿ ಸರಿಯಾಗಿ ಉತ್ತರಿಸಿರಿ. ಕ್ರಮ ಸಂಖ್ಯೆ, ಹೇಳಿಕೆ, ಉತ್ತರ.
ಮನುಷ್ಯನಲ್ಲಿರುವ ಬಾಲಗಳ ಸಂಖ್ಯೆ 0. ಮನುಷ್ಯರಿಗೇನು ಬಾಲ ಇರಲ್ರಿ, ಹಾಗಾಗಿ 0. ಹುಂಜವು ಇಡುವ ಮೊಟ್ಟೆಗಳ ಸಂಖ್ಯೆ, ಹುಂಜ ಮೊಟ್ಟೆ ಇಡಂಗಿಲ್ಲ, 0. ತೆಂಗಿನ ಮರ ಬಿಡುವ ಮಾವಿನ ಹಣ್ಣುಗಳ ಸಂಖ್ಯೆ, ತೆಂಗಿನ ಮರದೊಳಗೆ ಮಾವಿನ ಹಣ್ಣು ಬಿಡಂಗಿಲ್ಲ, ಹಾಗಾಗಿ 0. ಎಂಟನೇ ಪ್ರಶ್ನೆ, ರಾಜುವಿನಲ್ಲಿರುವ 2 ಚಾಕ್ಲೇಟ್ಗಳನ್ನು ಅವನ ತಮ್ಮನಿಗೆ 1 ಮತ್ತು ತಂಗಿಗೆ 1 ಚಾಕ್ಲೇಟ್ಗಳನ್ನು ನೀಡಿದಾಗ ರಾಜುವಿನಲ್ಲಿ ಉಳಿಯುವ ಚಾಕ್ಲೇಟ್ಗಳೆಷ್ಟು? ರಾಜುವಿನ ಬಳಿ ಇರುವ ಚಾಕ್ಲೇಟ್ಗಳ ಸಂಖ್ಯೆ 2, ಅವನ ತಮ್ಮನಿಗೆ ನೀಡಿದ ಚಾಕ್ಲೇಟು 1, ಅವನ ತಂಗಿಗೆ ನೀಡಿದ ಚಾಕ್ಲೇಟು 1. ಒಟ್ಟು 2 ಚಾಕ್ಲೇಟ್ ಇದ್ವು, 2 ಚಾಕ್ಲೇಟ್ನು ಕೊಟ್ಬಿಡ್ತಾನವ. ಅವನ ಬಳಿ ಉಳಿದ ಚಾಕ್ಲೇಟ್ಗಳ ಸಂಖ್ಯೆ 2ರಾಗ 2 ಕಳೆದ್ರೆ 0, 0 ಚಾಕ್ಲೇಟ್ ಅದ, ಅವನ ಕಡೆ ಯಾವ ಚಾಕ್ಲೇಟನ್ನು ಇಲ್ಲ. ಒಂಬತ್ತನೇ ಪ್ರಶ್ನೆ, 0 ಅಥವಾ ಏನೂ ಇಲ್ಲ ಎನ್ನುವ ಕೆಲವು ಸನ್ನಿವೇಶಗಳನ್ನು ಪಟ್ಟಿ ಮಾಡಿ. ಸೇಬು ಹಣ್ಣಿನ ಗಿಡದಲ್ಲಿ ಬೆಳೆದ ಕಿತ್ತಳೆ ಹಣ್ಣುಗಳ ಸಂಖ್ಯೆ, ಸೇಬು ಹಣ್ಣಾಗ ಏನಾರ ಕಿತ್ತಳೆ ಹಣ್ಣು ಬೆಳಿತಾವನ್ರಿ? ಇಲ್ಲ, ಹಾಗಾಗಿ ಇದು 0 ಆಗುತ್ತಾ. ಮಾನವನಲ್ಲಿರುವ ಕೊಂಬುಗಳ ಸಂಖ್ಯೆ, ಮಾನವರಿಗೆ ಕೊಂಬಿಲ್ಲ, ಹಾಗಾಗಿ 0. ಗುಲಾಬಿ ಗಿಡದಲ್ಲಿನ ಮಲ್ಲಿಗೆ ಹೂಗಳ ಸಂಖ್ಯೆ, ಗುಲಾಬಿ ಹೂನಾಗ ಮಲ್ಲಿಗೆ ಹೂ ಬಿಡಂಗಿಲ್ಲ, 0. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.